ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇಂದು ನಮ್ಮ ಬುಲ್ಸ್ ತಂಡ ಪಾಟ್ನಾ ವಿರುದ್ಧ ಮತ್ತೊಂದು ಹೈ ವೋಲ್ಟೇಜ್ ಪಂದ್ಯ ಆಡ್ತಿದೆ. ಹೀಗಾಗಿ ಪಾಟ್ನಾ ವಿರುದ್ಧ ನಮ್ಮ ಬುಲ್ಸ್ ತಂಡದಲ್ಲಿ ದೊಡ್ಡ ಬದಲಾವಣೆ ಆಗುವ ಎಲ್ಲ ಸಾಧ್ಯತೆ ಇದೆ. ಹೀಗಾಗಿ ನಮ್ಮ ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ಪಾಟ್ನಾ ವಿರುದ್ಧ ಯಾವ ರೀತಿಯಾಗಿ ಇರಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಇಂದು ನಮ್ಮ ಬುಲ್ಸ್ ತಂಡ ಪಾಟ್ನಾ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. ಇನ್ನು ಕಳೆದ ಪಂದ್ಯದಲ್ಲಿ ಜೈಪುರ್ ವಿರುದ್ಧ ಬುಲ್ಸ್ ತಂಡ ಪಂದ್ಯವನ್ನು ಟೈ ಮಾಡಿಕೊಂಡಿತ್ತು. ಹೀಗಾಗಿ ನಮ್ಮ ಬುಲ್ಸ್ ತಂಡದ ಪ್ಲೇಯಿಂಗ್ 11 ಅಂದರೆ ಸ್ಟಾರ್ಟಿಂಗ್ ಸೆವೆನ್ ಜೈಪುರ್ ವಿರುದ್ಧ ಯಾವ ರೀತಿಯಾಗಿತ್ತು ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು. Akshit, ಸುರ್ಜಿತ್ ಸಿಂಗ್, ಪ್ರತೀಕ್, ಸುಶೀಲ್, ಮೋನು, ಸೌರಭ್ ನಂದಲ್, Ran Singh ಅವರು ನಮ್ಮ ತಂಡದ ಸ್ಟಾರ್ಟಿಂಗ್ ಸೆವೆನಲ್ಲಿ ಸ್ಥಾನ ಪಡೆದಿದ್ದರು. ಬಟ್ ಈಗ ನಮ್ಮ ತಂಡದಲ್ಲಿ ಒಂದು ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇನ್ನು ಸುಶೀಲ್ ಅವರ ಜಾಗಕ್ಕೆ ಏನಪ್ಪ ಅಂದರೆ ಭರತ್ ಅಥವಾ ವಿಕಾಸ್ ಕೊಂಡಲ ಅವರು ಬರುವ ಸಾಧ್ಯತೆ ಇದೆ. ಈ ಒಂದು ಬದಲಾವಣೆ ಬಿಟ್ಟರೆ ನಮ್ಮ ತಂಡಕ್ಕೆ ಯಾವ ಬದಲಾವಣೆ ಕೂಡ ಆಗೋದಿಲ್ಲ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.